ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಮೂವತ್ತೈದನೇ ದಿನದ ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ ಈ ದಿನದಂದು ಕಳೆದ ಬಾರಿಯ ಅರವತ್ತ್ಮೂರನೇ ದಿನದಲ್ಲಿ ನಿರ್ವಹಿಸಿರುವಂಥ ಚಟುವಟಿಕೆಗಳನ್ನು ಕೈಪಿಡಿಯಲ್ಲಿ ನೋಡಿಕೊಂಡು ನಿರ್ವಹಣೆ ಮಾಡಬೇಕಾಗತ್ತೆ ಇಲ್ಲಿ ಕೂಡ ಹಿಂದಿನ ದಿನ ಅಂದರೆ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ದಿನದಲ್ಲಿ ಏನೆಲ್ಲ ಶುಭಾಶಯ ವಿನಿಮಯದಲ್ಲಿ ಚಟುವಟಿಕೆಯನ್ನು ಮಾಡಿಸಿದ್ವೋ ಅದನ್ನೇ ನಿರ್ವಹಣೆ ಮಾಡಿಸ್ಬೇಕಾಗತ್ತೆ ಅಂದರೆ ಕಿರೀಟವನ್ನು ಹಾಕಿಸಿ ತರಗತಿಗೆ ಪ್ರವೇಶ ಮಾಡೋದಿರ್ಬೋದು ಅಥವಾ ಕಿವಿಯಲ್ಲಿ ಗುಟ್ಟು ಹೇಳುವಂಥ ಒಂದು ಏನು ಕ ಚಟುವಟಿಕೆ ಇತ್ತು ಅದನ್ನು ಕೂಡ ನಿರ್ವಹಣೆ ಮಾಡಬೇಕಾಗುತ್ತೆ ಇದರ ಜೊತೆಗೆ ಮಾತುಕತೆಯಲ್ಲಿ ಮಾತುಕತೆಯಲ್ಲಿ ಒಂದು ಹೊಸ ಚಟುವಟಿಕೆಯನ್ನು ಹೇಳ್ಕೊಡ್ಬೇಕಾಗತ್ತೆ ಇದಕ್ಕಿಂತ ಮೊದಲು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕನ್ನಡ ವಿಷಯದಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ ತದನಂತರ ಒಂದನೇ ತರಗತಿ ಮಕ್ಕಳಿಗೆ ಕೆರೆ ದಡ ಆಟದ ಮಾದರಿಯಲ್ಲಿ ಹೊಸ ಆಟವನ್ನು ಹೇಳ್ಕೊಡ್ಬೇಕಾಗುತ್ತೆ ಇದಕ್ಕೆ ಪೂರಕ ವೀಡಿಯೋ ಇದೆ ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡಬಹುದು ಹಾ ನಿಮ್ ಮುಂದೆ ಒಂದು ವೃತ್ತ ಹಾಕಿದೀನಲ್ವಾ ಹಾ ಕೆರೆ ದಡ ಆಟ ಗೊತ್ತಿದೆಯಲ್ಲ ನಿಮ್ಗೆ ಆದ್ರೆ ಇಲ್ಲಿ ಕೆರೆ ದಡ ಅಂತ ಹೇಳಲ್ಲ ಬದ್ಲಾಗಿ ವಾರಗಳ ಹೆಸರು ಹೇಳ್ತೀನಿ ಮತ್ತೆ ಹಬ್ಬಗಳ ಹೆಸರು ಹೇಳ್ತೀನಿ ಹಬ್ಬಗಳ ಹೆಸರು ಹೇಳಿದಾಗ ಒಳಗ್ ಜಂಪ್ ಮಾಡ್ಬೇಕು ವಾರಗಳ ಹೆಸರು ಹೇಳಿದಾಗ ಹೊರಗಡೆ ಜಂಪ್ ಮಾಡ್ಬೇಕು ನೆನ್ಪಲ್ಲಿ ಇಟ್ಕೋಬೇಕು ಯಾರು ತಪ್ಪಾಗಿ ಮಾಡ್ತಾರೋ ಅವ್ರನ್ನ ಹೊರಗಡೆ ಬರ್ ಹೊರಗಡೆ ಕರಿತೀನಿ ಈಗ ಸುಮ್ನೆ ರಿಹರ್ಸಲ್ ಮಾಡ್ತೀನಿ ಒಂದ್ಸರಿ ಆಯ್ತಾ ಟ್ರಯಲ್ ನೋಡೋಣ ಹಾ ಹಬ್ಬದ ಹೆಸರು ಹೇಳಿದ್ರೆ ಎಲ್ಲಿಗೆ ಬರ್ಬೇಕು ಒಳಗೆ ಕೆರೆ ಒಳಗಡೆ ವಾರಗಳ ಹೆಸರು ಹೇಳಿದ್ರೆ ಆಚೆ ಓಕೆ ಅಲ್ಲ ರೆಡಿನಾ ಹಾಂ ದೀಪಾವಳಿ ಭಾನುವಾರ ಸಂಕ್ರಾಂತಿ ಸೋಮವಾರ ಶನಿವಾರ ಎಲ್ಲ ಔಟೋ ವಾರದ ಹೆಸರು ಹೇಳಿದಲ್ವಾ ನಾನು ಎಲ್ಲಿ ನಿಂತ್ಕೋಬೇಕು ಅದಕ್ಕೆ ಗಮನ ನಾನು ಏನು ಹೇಳ್ತಿದ್ದೀನಿ ಅದನ್ನು ಕೇಳಿಸ್ಕೊತಾ ಆಯಿತಾ ಆಯ್ತಾ ಸರಿ ಹೆಸರಿಡೋಣ ರೆಡಿನಾ ದರ್ಶಿನ್ ಹಾಂ ರೆಡಿ ಯುಗಾದಿ ಜಂಪ್ ಮಾಡಬೇಕು ಯಾರು ಬಿ ಬಸ್ ಜಂಪ್ ಮಾಡಬೇಕು ಹಿಂದಕ್ಕೆ ಮುಂದಕ್ಕೆ ಗೊತ್ತಾಯ್ತಾ ಹಾಂ ಶುಕ್ರವಾರ ಸಂಕ್ರಾಂತಿ ಬಿ ಬಸ್ ಅಲ್ಲ ತ್ವಟು ಯಾಕೆ ಹಬ್ಬ ಅಂತ ಹೇಳಿದಾಗ ಎಲ್ಲಿ ನಿಂತ್ಕೋಬೇಕು ಎಲ್ಲಿ ಜಂಪ್ ಮಾಡಬೇಕು ನೀನು ಔಟು ಬಾಯಿ ಈ ಕಡೆಗೆ ಇನ್ನು ಎರಡನೇ ಅವಧಿ ನನ್ನ ಸಮಯ ಇಲ್ಲಿ ಈ ದಿನದಂದು ನಾವು ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳನ್ನು ಪರಿಚಯ ಮಾಡಿಕೊಡ್ಬೇಕಾಗತ್ತೆ ಮೊದಲಿಗೆ ನಾವು ಬೇಕಾಗದುವಂಥ ಸಾಮಗ್ರಿಗಳನ್ನೆಲ್ಲ ಹೊಂದಿಸ್ಕೊಂಡು ಮಕ್ಕಳು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲವಾಗೋ ರೀತಿಯಲ್ಲಿ ವಸ್ತುಗಳನ್ನೆಲ್ಲ ಸಿದ್ಧಪಡಿಸ್ಕೊಂಡು ನಾವು ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳನ್ನು ಹೇಳ್ಕೊಡ್ಬೇಕಾಗುತ್ತೆ ಇದಕ್ಕೆ ಪೂರಕವಾಗಿ ವಿಡಿಯೋ ಇದೆ ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡಬಹುದು ಈಗ ಇವತ್ತಿನ ದಿನ ಗೊಂಬೆ ಮತ್ತು ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳದಲ್ಲಿ ಏನೇನು ಚಟುವಟಿಕೆ ಮಾಡಬೇಕು ಎರಡು ಚಟುವಟಿಕೆ ಮಾಡಬೇಕು ಏನೇನು ಅಂತ ತೋರಿಸ್ಕೊಡ್ತೀವಿ ಒಂದು ನೋಡಿ ಇಲ್ಲಿ ಲೋಟಗಳನ್ನ ಇಟ್ಟಿದ್ದೀನಿ ಇದನ್ನು ಪಿರಮಿಡ್ ಆಕಾರದಲ್ಲಿ ಜೋಡಿಸ್ತಾ ಹೋಗ್ಬೇಕು ನೀವು ಟಿ ಒಂದು ಪ್ರೋಗ್ರಾಮ್ ನೋಡಿದ್ದೀರಾ ಅನಿಸುತ್ತೆ ಅಲ್ಲಿ ಹಿಂಗೆ ತೋಡಿಸ್ತಾ ಇದ್ರು ಹೀಗೆ ಈ ರೀತಿ ಜೋಡಿಸ್ತಾರಲ್ಲ ನೋಡಿದ್ದೀರಾ ಹಾಂ ಲಾಸ್ಟ್ ಲಾಸ್ಟ್ ಟೈಮ್ ಕೂಡ ಇದನ್ನು ನಾವು ಈ ರೀತಿ ಜೋಡಿಸಿದ್ವಿ ಸಣ್ಣ ಲೋಟಗಳಲ್ಲಿ ಇವತ್ತು ದೊಡ್ಡ ಲೋಟದಲ್ಲಿ ಜೋಡಿಸ್ತಾ ಇದೀವಿ ನೋಡಿ ಪಿರಮಿಡ್ ಆಕಾರದಲ್ಲಿ ಜೋಡಿಸ್ಬೇಕು कैनेडी ನೋಡಿ ಈ ರೀತಿಯಲ್ಲಿ ಪಿರಾಮಿಡ್ ಆಕಾರ ಬರೋ ರೀತಿಯಲ್ಲಿ ಈ ಲೋಟಗಳನ್ನ ಜೋಡಿಸಬೇಕು ಹಾಗೆ ಚಿಕ್ಕ ಲೋಟಗಳು ಇದೆ ಅವನು ಕೂಡ ಇದೇ ಆಕಾರಕ್ಕೆ ನೀವು ಜೋಡಿಸಿ ಆಟ ಆಡಬೇಕು ಇಲ್ಲಿ ಈ ಚಟುವಟಿಕೆಯನ್ನ ಮಾಡಬೇಕು ಹಾಗೆ ಇನ್ನೊಂದಿದೆ ಗೊಂಬೆ ಕಲಿಕಾ ಸ್ಥಳದಲ್ಲಿ ಇಲ್ಲಿ ಯಾವ್ದಾದ್ರು ಒಂದು ಏನು ಗೊಂಬೆನ ತಗೋಬೇಕು ಉದಾಹರಣೆಗೆ ಸಿಂಹ ಅಂತ ತಗೊಳ್ತೀರಾ ಇಲ್ಲಿ ಸಿಂಹ ಅಂತ ತಗೊಂಡಾಗ ಸಿಂಹ ಸಾರಿ ಇಲ್ಲಿ ಹಸು ತಗೊಳ್ತೀರಾ ಅನ್ಕೊಳ್ಳಿ ಹಸು ಬಗ್ಗೆ ಯಾವ್ದಾದ್ರು ಒಂದು ಕತೆ ಗೊತ್ತಿದ್ರೆ ಅದನ್ನ ಹೇಳ್ಬೇಕು ಇಲ್ಲಿ ಏನ್ ಕತೆ ಹೇಳ್ಬೇಕು ಹಸು ಬಗ್ಗೆ ಏನಾದ್ರೂ ಕತೆ ಪುಣ್ಯಕೋಟಿ ಕತೆ ಏನಾದ್ರು ಗೊತ್ತಿದ್ಯಾ ಹೇಳ್ಕೊಡ್ತೀನಿ ಅದನ್ನೇ ನೀವು ಇಲ್ಲಿ ಬಂದಾಗ ಹೇಳ್ಬೇಕು ಅದ್ರ ಸಿಂಹತ್ನ ಕುರಿ ತಗೊಂಡು ಕುರಿದೊಂದು ಒಂದು ಆಡು ಮೇಕೆದೊಂದು ಕತೆ ಹೇಳ್ಕೊಟ್ಟಿದೆಯಲ್ಲ ಅದನ್ನಾದ್ರೂ ಹೇಳ್ಬೋದು ಅಥವಾ ಆನೆ ಇದ್ರೆ ಆನೆ ಕತೆ ಹೇಳ್ಬೋದು ಸೊ ಇಲ್ಲಿ ಇರುವಂತ ಪ್ರಾಣಿಗಳು ಅಥವಾ ಈ ಗೊಂಬೆ ಇದ್ರೆ ಗೊಂಬೆಗಳ ಬಗ್ಗೆ ಏನಾದ್ರು ಒಂದು ಕಥೆಯನ್ನ ಹೇಳ್ಬೇಕಾಗುತ್ತೆ ಈ ಒಂದು ಕಲಿಕಾ ಸ್ಥಳದಗಳಲ್ಲಿ ಬಂದಾಗ ಎರಡು ಚಟುವಟಿಕೆಗಳನ್ನ ಮಾಡಬೇಕು ಇಲ್ಲ ಎರಡನೇ ಕಲಿಕಾ ಸ್ಥಳ ಮಕ್ಕಳ ಗಣಿತ ಮತ್ತು ವಿಜ್ಞಾನ ಅನ್ವೇಷಣಾ ಕಲಿಕಾ ಸ್ಥಳ ಅಂತ ಇಲ್ಲಿಗೆ ಬಂದಾಗ ಎರಡು ಚಟುವಟಿಕೆ ಇರುತ್ತೆ ಆ ಒಂದು ಬೋರ್ಡ್ ಇಟ್ಟಿದ್ದೀನಿ ಸಂಖ್ಯಾ ಬೋರ್ಡ್ ಇಟ್ಟಿದ್ದೀನಿ ಇಲ್ಲಿ ಯಾವ ಸಂಖ್ಯೆ ಇದೆಯೋ ಆ ಸಂಖ್ಯೆ ಮೇಲೆ ಈ ಕಡೆ ಹುಣಸೆ ಬೀಜಗಳನ್ನ ಇಟ್ಟಿದ್ದೀನಿ ಆ ಹುಣಸೆ ಬೀಜಗಳನ್ನ ಅದ್ರ ಮೇಲೆ ಇಡಬೇಕು ಉದಾಹರಣೆಗೆ ಇಲ್ಲಿ ಎಷ್ಟಿದೆ ಒಂದು ಅದ್ರ ಮೇಲೆ ಒಂದು ಇಡಬೇಕು ಇಲ್ಲೆಷ್ಟಿದೆ ಎರಡು ಎರಡು ಹುಣಸೆ ಬೀಜ ಇಡಬೇಕು ಹಾಗೆ ಇಲ್ಲೆಷ್ಟಿದೆ ಮಕ್ಕಳ ಮೂರು ಒಂದು ಎರಡು ಮೂರು ಇಲ್ಲೆಷ್ಟಿದೆ ಆರು ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಇಲ್ಲಿ ಎಷ್ಟಿದೆ ಐದು ಒಂದು ಎರಡು ಮೂರು ನಾಲ್ಕು ಐದು ಅಲ್ಲೆಷ್ಟಿದೆ ಒಂದು ಎರಡು ಮೂರು ಇಲ್ಲಿ ಎಷ್ಟು ಸಂಖ್ಯೆ ಇರುತ್ತೋ ಅಷ್ಟು ಹುಣಸೆ ಬೀಜಗಳನ್ನ ಇಡಬೇಕು ಅಥವಾ ಈಗ ಬೇರೆ ವಸ್ತು ಇಟ್ಟಿದ್ರೆ ಆ ವಸ್ತುಗಳನ್ನ ಆ ಸಂಖ್ಯೆ ಆಡ್ಬೇಕು ಅದರಷ್ಟೇ ಸಂಖ್ಯೆ ಅಷ್ಟೇ ವಸ್ತುಗಳನ್ನ ಇದ್ರ ಮೇಲೆ ಇಡು ಇಟ್ಟು ಚಟುವಟಿಕೆಯನ್ನ ಮಾಡಬೇಕು ಹಾಗೆ ಇಲ್ಲಿ ಗಣಿತ ಮತ್ತು ವಿಜ್ಞಾನ ಇದು ಗಣಿತ ಕಲಿಕಾ ಸ್ಥಳಕ್ಕೆ ಆಯ್ತು ವಿಜ್ಞಾನ ಅನ್ವೇಷಣಾ ಕಲಿಕಾ ಸ್ಥಳದಲ್ಲಿ ಇನ್ನೊಂದು ಚಟುವಟಿಕೆ ಇದೆ ಇಲ್ಲಿ ಕೆಲವೊಂದು ವಸ್ತುಗಳನ್ನ ಎರಡು ವಸ್ತುಗಳನ್ನ ನಾವು ಹಕ್ಕಿಗಳ ಎರಡು ಬಳಸ್ಕೋಬಹುದು ಇಟ್ಟಿದ್ದೀನಿ ಒಂದು ಚೆಂಡು ಮತ್ತೆ ಇನ್ನೊಂದು ಹತ್ತಿ ಕೊಡ್ಕ ಭಗತ್ ಈಗ ನೀನು ಚೆಂಡನ್ನ ಊದ್ಬೇಕು ಉಫ್ ಅಂತ ಹೇಳ್ಬಿಟ್ಟು ಊದ್ಬೇಕು ಅದು ಹೋಗುತ್ತೆ ನೀವು ನೋಡಿ ಚೆಂಡನ್ ಊದು ಊದು ಚೆಂಡನ್ ಮಾತ್ರ ಹೇಗ್ ಹೋಗ್ತಿದೆ ಮಕ್ಳು ಅದು ಜಾರ್ಕೊಂಡಂಗ ಹೋಗ್ತಿದೆ ಅಲ್ವಾ ಹಾ ಈಗ ಅದೇ ಹತ್ತಿ ಹತ್ತಿ ನೋವು ಏನಾಯ್ತದು ಹತ್ತಿ ಇನ್ನೊಂದು ಇನ್ನೊಂದು ಅದನ್ನ ಏನಾಯ್ತು ಹತ್ತಿ ಚೆಟ್ಟು ಓದಂಗೋಯ್ತಾ ಅದು ಹಾರ್ಕೊಂಡು ಹೋಯ್ತಲ್ವಾ ನೋಡಿ ಇಲ್ಲಿ ಹಾರು ಜಾರು ಅನ್ನೋ ಚಟುವಟಿಕೆ ಇದು ಇಲ್ಲಿ ಹತ್ತಿ ಏನಾಗುತ್ತೆ ಹಾರ್ಕೊಂಡು ಹೋಗುತ್ತೆ ನಾವು ಊದಿದ್ರೆ ಬಾಲ್ ಏನಾಗುತ್ತೆ ಜಾರ್ಕೊಂಡು ಹೋಗುತ್ತೆ ಇದೆರಡನ್ನ ಪ್ರಯೋಗನ ನೀವು ಈ ಒಂದು ಕಲಿಕಾ ಸ್ಥಳಕ್ಕೆ ಬಂದಾಗ ಮಾಡಿ ನೋಡ್ಬೇಕು ಮಕ್ಕಳನ್ನ ಓದುವ ಮತ್ತು ಬರೆಯುವ ಕಲಿಕಾ ಸ್ಥಳಕ್ಕೆ ಬಂದಾಗ ಇಲ್ಲಿ ಎರಡು ಚಟುವಟಿಕೆ ಇದೆ ಇಲ್ಲಿ ಒಂದು ಚಟುವಟಿಕೆ ಗೋಧಿ ಹಿಟ್ಟಿದೆ ಅಥವಾ ಕ್ಲೇ ಇದ್ರು ತಗೋಬೋದು ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಬಳಸ್ಕೊಂಡು ನಿಮ್ಗೆ ಅಕ್ಷರಗಳನ್ನ ಮಾಡೋದನ್ನ ಹೇಳ್ಕೊಡ್ತೀನಿ ಅವತ್ತು ಗೋಧಿ ಹಿಟ್ಟಿನಿಂದ ಅಚ್ಚು ತೆಗೆದ್ರಿ ಅಲ್ವಾ ಈ ಗೋಧಿ ಹಿಟ್ಟಿನಿಂದ ಯಾವ ರೀತಿ ಅಕ್ಷರ ಮಾಡಬೇಕು ಈಗ ನಿಮಗೆ ರಾ ಅಕ್ಷರ ಕಲಿಸ್ಕೊಟ್ಟಿದೆ ಅಲ್ವಾ ರಾಕ್ಷರ ಅಕ್ಷರ ಕಳ್ಸಿಕೊಟ್ಟಿದ್ದೆ ಅಲ್ವಾ ಹಾ ರಗಸದ ಬರೇಕ್ ಬರುತ್ತೆ ಅಲ್ವಾ ಈಗ ರಗಸದನ ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ ನೀವು ಅದೇ ಮಾದರಿಯಲ್ಲಿ ಮಾಡ್ಬೇಕು ಗೊತ್ತಿದೆಯಲ್ಲ ನಿಮಗೆ ಮಾಡೋದು ಈ ರೀತಿ ಮಾಡ್ಕೋಬೇಕು ಉದ್ದಕ್ಕೆ ಉದ್ದಕ್ಕೆ ಮಾಡ್ಕೊಂಡು ಏನ್ ಮಾಡ್ಬೇಕು ರೌಂಡಕ್ಕೆ ರಾಕ್ಷರವನ್ನ ರೆಡಿ ಮಾಡ್ಬೇಕು ರೆಡಿ ಮಾಡೋಣ ನೋಡಿ ಈ ರೀತಿ ಮಾಡಿಕೊಂಡು ಈಗ ರಾ ಹೇಗಿರುತ್ತೆ ಇದಾಯ್ತಾ ಇದು ಕಟ್ ಮಾಡೋಣ ಕಟ್ ಮಾಡಿ ತಲೆಕಟ್ಟಿಗೆ ಇದು ರ ಅಕ್ಷರ ಆಗುತ್ತಾ ನೆಕ್ಸ್ಟ್ ತಲೆಕಟ್ಟ ಕೊಡೋಣ ನೋಡಿ ಇದು ಯಾವ ಅಕ್ಷರ ಆಯ್ತು ಮಕ್ಕಳ ಗಾ ಇದೇ ತರ ಗ ನಿಮ್ಗೆ ಯಾವ ಅಕ್ಷರ ಬೇಕೋ ಆ ಅಕ್ಷರ ಮಾಡ್ಬೇಕಾಗುತ್ತೆ ಯಾವ್ದಿದೆ ಗೋಧಿ ಇಟ್ಟಿಟ್ಟಿರ್ತೀನಿ ಅದರಲ್ಲಿ ಮಾಡ್ಬೇಕು ಅಥವಾ ಕ್ಲೇ ಅನ್ನು ಕೂಡ ಬಳಸ್ ಬಣ್ಣ ಬಣ್ಣದ ಕ್ಲೇ ಅನ್ನು ಕೂಡ ಬಳಸ್ಕೊಂಡು ಮಾಡ್ಬೋದು ಒಂದೇ ಚಟುವಟಿಕೆ ಇದು ಬರೆಯುವ ಕಲಿಕಾ ಸ್ಥಳದಲ್ಲಿ ಓದುವ ಕಲಿಕಾ ಸ್ಥಳಕ್ಕೆ ಬಂದರೆ ಇಲ್ಲಿ ನಾನು ಏನಿಟ್ಟಿದ್ದೀನಿ ಗೊತ್ತಾ ಇಂಗ್ಲಿಷ್ ಕಾರ್ಡ್ ಇಟ್ಟಿದ್ದೀನಿ ನಿಮ್ಗೆ ಈ ಕಥೆನ ನಾನು ಅವ್ರಿಗೆ ಪಾಠ ಮಾಡ್ಬೇಕಾದ್ರೆ ಹೇಳ್ಕೊಟ್ಟಿದ್ದೆ ಕತೆನ ದ ಫ್ಯಾಟ್ ಕಿಂಗ್ ಅಂತ ಹಾ ದಪ್ಪ ರಾಜ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿದ್ನಲ್ಲ ಕತೆ ಹಾ ಇದನ್ನ ಬೇಕಾದ್ರೂ ನೀವು ಕತೆನ ಇದು ನೋಡ್ಕೊಂಡು ಚಿತ್ರ ನೋಡ್ಕೊಂಡು ಹೇಳ್ಬೋದು ಇಲ್ಲಿ ಚಿತ್ರಗಳಿದೆ ಒಳಗಡೆ ಆಯ್ತಾ ಈ ಚಿತ್ರ ನೋಡಿಕೊಂಡು ನೀವು ಅಲ್ಲಿ ಏನು ಆಗ್ತಿದೆ ಅಂತೇಳಿ ನನಗೆ ಹೇಳ್ಬೇಕಾಗತ್ತೆ ಆಯ್ತಾ ಉದಾಹರಣೆಗೆ ನೋಡಿ ಇಲ್ಲಿ ಇಲ್ಲೇನಿದೆ ಈ ಕತೆ ಪುಸ್ತಕದಲ್ಲಿ ನೋಡಿ ಇಲ್ಲಿ ರಾಜ ರಾಣಿ ಇದ್ದಾರೆ ಆ ರಾಜ ಆರಾಮಾಗಿ ತಿನ್ಕೊಂಡಿದ್ದಾನೆ ದಪ್ಪ ಇದ್ದಾನೆ ರಾಣಿನೂ ದಪ್ಪಗಿದ್ದಾಳೆ ಇಲ್ಲಿ ನಾಯಿ ಮರಿ ಮಾತ್ರ ಹೇಗಿದೆ ಇದೆ ಅಲ್ವಾ ನೀವು ಕನ್ನಡದಲ್ಲೇ ಹೇಳ್ಬೋದು ಇಂಗ್ಲೀಷಲ್ಲಿ ಹೇಳ್ಬೇಕು ಅಂತ ಏನಿಲ್ಲ ಇಲ್ಲಿ ಒಂದಿನ ರಾಜ ಏನ್ ಮಾಡ್ತಾ ಇದ್ದಾನೆ ಇಲ್ಲಿ ನಾಯಿ ಏನ್ ಮಾಡಿದ್ದು ಬೆಕ್ಕು ನೋಡಿ ಓಡಿಸ್ಕೊಂಡೋಯ್ತು ನಾಯಿ ಹಿಂದೆ ರಾಜನೂ ಓಡೋಗ್ತಿದ್ದಾನೆ ಈ ರೀತಿ ಚಿತ್ರ ನೋಡ್ಬಿಟ್ಟು ನನಗೆ ಕತೆನ ಹೇಳ್ಬೇಕಾಗತ್ತೆ ಈ ಚಟುವಟಿಕೆಯನ್ನ ಇಲ್ಲ ಅಂದ್ರೆ ಇದನ್ನು ಮಾಡ್ಬೋದು ಅಥವಾ ಇಲ್ಲಿ ಚಿತ್ರ ಇದೆ ಕತೆ ಇದೆ ಈ ಚಿತ್ರ ನೋಡ್ಬಿಟ್ಟು ಇಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ನೀವು ನೋಡಿಕೊಂಡು ಹೇಳ್ಬೇಕಾಗತ್ತೆ ಈ ಒಂದು ಚಟುವಟಿಕೆ ಈ ಒಂದು ಕಲಿಕಾ ಸ್ಥಳಕ್ಕೆ ಬಂದಾಗ ಇದು ಓದುವೆ ಓದುವ ಕಲಿಕಾ ಸ್ಥಳದಲ್ಲಿ ಗೊತ್ತಾಯ್ತಾ ಇಲ್ಲಿ ಎರಡು ಚಟುವಟಿಕೆನ ಮಾಡಬೇಕು ಇಲ್ಲಿ ಆಟಿಕೆ ಮಾಡಿ ಕಲಿ ಮತ್ತು ಕಲೆ ಮೇಲೆ ನೆಲೆ ಕರಕೌಶಲ ಕಲಿಕಾ ಸ್ಥಳಕ್ಕೆ ಬಂದಾಗ ಆಟಿಕೆ ಮಾಡಿ ಕಲಿ ಇಲ್ಲಿ ಒಂದು ಸ್ಪಂಜ್ ಇದೆಯಲ್ಲ ನನ್ನ ಕೈಲಿ ಈ ಸ್ಪಂಜ್ ಗೊಂಬೆ ರೀತಿಯಲ್ಲಿ ಮಾಡ್ಬೇಕು ಹೇಗ್ ಮಾಡೋದು ನೋಡಿ ಇಲ್ಲಿ ಇದನ್ನ ಸ್ಪಂಜ್ ಈ ರೀತಿ ತಗೋಬೇಕು ಈ ರಬ್ಬರ್ ಬ್ಯಾಂಡ್ ಏನ್ ಮಾಡಬೇಕು ಕಿವಿ ಬರೋ ಹಾಗೆ ಏನ್ ಮಾಡ್ಬೇಕು ಕಿವಿ ಬರ ಕಿವಿ ಒಂದ್ಕಡೆ ಇದು ಶುರು ಸರಿ ಇಲ್ಲ ಸ್ಪಂಜು ಆಯ್ತಾ ಇನ್ನೊಂದು ಬೇರೆ ಸ್ಪಂಜ್ ತಗೊಂಬಂದು ಇಡ್ತೀನಿ ಅದ್ರಲ್ಲಿ ಮಾಡಿ ಈ ರೀತಿ ಕಿವಿ ಮಾಡಬೇಕು ಏನೇನಿರುತ್ತೆ ಕಿವಿ ಇರುತ್ತೆ ತಲೆ ಇರುತ್ತೆ ಕೊಟ್ಟೆ ಇರುತ್ತಲ್ಲ ಹಾ ಆಯ್ತಾ ಕಿವಿ ಎಷ್ಟೀಗ ಮಧ್ಯಕ್ಕೆ ಏನು ಇಲ್ಲಿಗೆ ಇನ್ನೊಂದು ರಬ್ಬರ್ ಬೇಳೆ ಹಾಕಿರೋ ನೋಡಿ ಗೊಂಬೆ ಥರ ಕಾಣಿಸ್ತಿದ್ಯಾಂ ಗೊಂಬೆ ಥರ ಕಾಣಿಸ್ತಿದ್ಯಾ ಹಾಂ ಗೊಂಬೆ ಥರ ಕಾಣಿಸ್ತಿದೆಯಲ್ಲ ಇದಕ್ಕೆ ಏನು ಮಾಡ್ಬೇಕೀಗ ಕಣ್ಣು ಇದನ್ನು ಬೇಕಾದರೆ ನೀವು ಮಾರ್ಕರ ಬರಿಬೋದು ಅಥವಾ ಬಿಂದಿಗಳು ಬರ್ತಲ್ಲ ಬಿಟ್ಟು ಬರುತ್ತಲ್ಲ ಅದನ್ನು ಬೇಕಾದ್ರೂ ಬಳಸ್ಕೋಬೋದು ನೋಡಿ ಕಣ್ಣು ಇದೇನು ಮೂಗು ಇದೇನು ಬಾಯಿ ಬಾಯಿ ಚಿತ್ರ ಬಿಡಿಸಬಹುದು ಇದು ಬೇಕು ಅದ್ರ ಸರ ಮಣಿ ಸರ ಅದನ್ನೆಲ್ಲ ತಂದು ಹಾಕಿ ಮಾಡಬಹುದು ಈ ಒಂದು ವಿಧಾನವನ್ನ ಇಲ್ಲಿ ಮಾಡಬೇಕಾಗುತ್ತೆ ಒಂದು ಯಾವುದು ಸ್ಪಂಜಿಂದ ಗೊಂಬೆ ತಯಾರಿಸೋದು ಗೊತ್ತಾಯ್ತಲ್ಲ ಇನ್ನೊಂದು ಚಟುವಟಿಕೆ ಮಕ್ಕಳ ಇನ್ನೊಂದು ಚಟುವಟಿಕೆ ಗ್ರೀಟಿಂಗ್ ಕಾರ್ಡ್ ಮಾಡೋದು ಅಂತ ಈ ಗ್ರೀಟಿಂಗ್ ಕಾರ್ಡ್ ನಾನು ಆಗ್ಲೇ ನಾನು ಆಗ್ಲೇ ಹೇಳೋದಿ ಈ ಗ್ರೀಟಿಂಗ್ಸ್ ಮಾಡಲಿಕ್ಕೆ ನಾನು ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಮಕ್ಕಳ ಈ ಥರ ಒಂದು ಎ ಫೋರ್ ಶೀಟಿಗೆ ಕಲರ್ ಶೀಟನ್ನು ಈ ಡಿಸೈನ್ ಮಾಡಿ ಒಳಗಡೆ ಅಂಟಿಸ್ಕೊಂಡಿದ್ದೀನಿ ಇವಾಗ ಏನು ಮಾಡ್ತೀನಿ ಅಂದರೆ ಹೊರಭಾಗಕ್ಕೆ ನಾನು ಇಲ್ಲಿ ಆಯಿಲ್ ಪೇಂಟ್ನ ಬಳಸ್ಕೊಂಡು ಮಾಡಿ ತೋರಿಸ್ತೀನಿ ನಿಮ್ಮ ಕೈಯಲ್ಲಿ ಆಯಿಲ್ ಪೇಂಟ್ ಇದೆ ಅಲ್ವಾ ಹಾ ಈ ಆಯಿಲ್ ಪೇಂಟ್ ಇದು ಏನಿದು ಇದು ಆಯಿಲ್ ಪೇಂಟ್ನ ಮಾಡ್ತೀನಿ ನಾನು ಬಕೆಟ್ ತುಂಬ ನೀರು ತುಂಬಿಟ್ಟು ಅದರೊಳಗಡೆ ಹಾಕ್ತೀನಿ ಆಯ್ತಾ ಮಾಡ್ತೀನಿ ಹಾ ಪೇಂಟ್ ಪೆಂಟ್ನೆ ಒಳಗಡೆ ಹಾಕ್ತೀನಿ ನೋಡಿ ಎಲ್ಲಾ ಕಲರ್ನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಆಯ್ತಾ ಎಲ್ಲಾ ಕಲರ್ನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಹ್ಮ್ ಈಗ ಇದನ್ನ ಏನ್ ಮಾಡೋಣ ಮಿಕ್ಸ್ ಮಾಡೋಣ ಸ್ವಲ್ಪ ಆಯಿತಾ ಈಗ ಮಿಕ್ಸ್ ಮಾಡಿ ಈಗ ಶೀಟ್ ತೊಗೊಂಡಿದ್ವಿ ಅಲ್ವಾ ಆ ಶೀಟನ್ನು ಈ ರೀತಿ ಹೊರಭಾಗಕ್ಕೆ ಏನು ಮಾಡೋಣ ನೋಡಿ ಇಲ್ಲಿ ಹೊರಭಾಗ ಇದೆಯಲ್ಲ ಈ ಹೊರಭಾಗವನ್ನು ಸರಿ ಹೊರಭಾಗವನ್ನು ಈ ರೀತಿ ಏನು ಮಾಡಬೇಕು ಒಳಗಡೆ ಹದ್ದು ಇದ್ರ ಮೇಲುಗಡೆಗೆ ಹದಬೇಕು ಆಯಿತಾ ಈ ರೀತಿ ಹತ್ತಬೇಕು ಆಯಿತಾ ಒಂದು ಸರಿ ಇದೇ ಥರ ಹದ್ದು ಇನ್ನೊಂದು ಸರಿ ಈ ಕಡೆಗೆ ಹದಬೇಕು ನೋಡಿ ಡಿಸೈನ್ ಆಗಿ ಹೇಗಾಯಿತು ನೋಡಿ ಈ ರೀತಿ ಗ್ರೀಟಿಂಗ್ಸ್ನ ನಾವೇನು ಮಾಡ್ಬೋದು ಮಾಡ್ಬೋದು ಅದು ಇದು ನೆಕ್ಸ್ಟ್ ಒಣಗಾಕಿ ಬಿಡಬೇಕು ಒಣಗಾಕ್ಬಿಟ್ಟ ಮೇಲೆ ಒಳಭಾಗದಲ್ಲಿ ಹುಟ್ಟು ಹಬ್ಬದ ಶುಭಾಶಯಗಳು ಅಂತ ಬರೆದಿದ್ದೀನಲ್ಲ ಆ ರೀತಿ ನೀವು ಬರೆದ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಮನೇಲಿ ಅಪ್ಪ ಅಮ್ಮಗೆ ನೀವು ವಿಶೇಷನ ತಿಳಿಸ್ಬೋದು ಗೊತ್ತಾಯ್ತಲ್ಲ ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ನೆಕ್ಸ್ಟ್ ಅವಧಿ ಎರಡನೇ ಅವಧಿ ಗಣಿತಾವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ ಅದಾದಮೇಲೆ ಮೂರನೇ ತರಗತಿ ಒಂದನೇ ತರಗತಿ ಮಕ್ಕಳಿಗೆ ಮೂರನೇ ಅವಧಿ ಬುನಾದಿ ಸಂಖ್ಯಾ ಜ್ಞಾನದ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕು ಇಲ್ಲಿ ಹಣ್ಣುಗಳ ಬಗ್ಗೆ ತಿಳಿಯೋಣ ಅಂತ ಇದೆ ಈಗಾಗಲೇ ನಾವು ಹಿಂದಿನ ಹಿಂದಿನ ವಾರದಲ್ಲಿ ನಾವು ಈ ಒಂದು ಚಟುವಟಿಕೆಯನ್ನು ಮಾಡಿಸಿದ್ವಿ ಅಂದರೆ ಮಕ್ಕಳಿಗೆ ಇಷ್ಟವಾಗಿರುವಂತಹ ಹಣ್ಣಿನ ಚಿತ್ರಗಳನ್ನು ಬರೆಸಬೇಕು ಮತ್ತು ಹಣ್ಣಿನ ಉಪಯೋಗಗಳನ್ನು ಹೇಳಬೇಕು ತ ಜೊತೆಗೆ ಆ ಹಣ್ಣಿನ ಮಾದರಿಯನ್ನು ಚಿತ್ರ ಬಿಡಿಸಿ ಬಣ್ಣ ಹಾಕಿರೋದನ್ನು ಕ ಮಾದರಿಯನ್ನು ಕಟ್ ಮಾಡಿಕೊಂಡು ಕೀಟದ ರೀತಿಯಲ್ಲಿ ತಲೆಗೆ ನಾವು ಹಾಕ್ಸಿದ್ವಿ ಚಟುವಟಿಕೆ ಅದೇ ರೀತಿಯ ಚಟುವಟಿಕೆಯನ್ನು ಮತ್ತೊಮ್ಮೆ ನಾವಿಲ್ಲಿ ಪುನರಾವರ್ತನೆ ಮಾಡಬೇಕಾಗುತ್ತೆ ನಂತರ ನಾಲ್ಕನೇ ಅವಧಿ ಸೃಜನಶೀಲ ಕಲೆ ಮತ್ತು ಸ್ನಾಯು ಚಲನ ಸೂಕ್ಷ್ಮ ಸ್ನಾಯು ಚಲನ ಕೌಶಲ ಥರ ಕೌಶಲದ ಚಟುವಟಿಕೆ ಇಲ್ಲಿ ಹಾಡು ಅಂತ ಕೊಟ್ಟಿದ್ದಾರೆ ಚಟುವಟಿಕೆ ಇಲ್ಲಿ ಯಾವುದಾದ್ರೂ ಒಂದು ಹಾಡನ್ನು ನೀವು ಮೊಬೈಲಲ್ಲೇ ಕೇಳಿಸ್ಬೋದು ಅಂದರೆ ಪ್ರಾಸಗೀತೆಗೆ ಇರ್ಬೋದು ಅಥವಾ ಅಭಿನಯ ಗೀತೆ ಇರ್ಬೋದು ಮೊಬೈಲಲ್ಲಿ ಹಾಕೋದ್ರ ಮೂಲಕ ಮಕ್ಕಳು ಅದಕ್ಕೆ ಪೂರಕವಾಗಿ ಅಭಿನಯ ಮಾಡೋ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ಮಾಡಬೇಕು ಜೊತೆಗೆ ಅಥವಾ ನಿಮ್ಮಲ್ಲಿ ಹಾಡನ್ನು ಹೇಳ್ಕೊಟ್ಟು ನಿಮ್ಮಲ್ಲಿ ಪರಿಕರಗಳಿದ್ರೆ ಅಂದರೆ ವಾದ್ಯಗಳಿದ್ರೆ ಅವುಗಳನ್ನು ಬಳಸ್ಕೊಂಡು ಕೂಡ ನೀವು ಇಲ್ಲಿ ಹಾಡನ್ನು ಹೇಳ್ಕೊಡ್ಬಹುದು ಇದಾದ ನಂತರ ಎರಡು ಮತ್ತೆ ಮೂನೇ ತರಗತಿ ಮಕ್ಕಳು ನಿರ್ವಹಿಸಿರುವಂಥ ಎಲ್ಲ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಬೇಕು ಜೊತೆಗೆ ದಿನಚರಿಯನ್ನು ನಿರ್ವಹಣೆ ಮಾಡಿಕೊಂಡು ಐದನೇ ಅವಧಿ ಭಾಷಾಭಿವೃದ್ಧಿ ಭಾಷಾಭಿವೃದ್ಧಿಯಲ್ಲಿ ಮೊದಲನೇ ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದು ಭಾಷಾಭಿವೃದ್ಧಿ ಅವಧಿಗೆ ಹೋಗೋದಕ್ಕಿಂತ ಮುಂಚೆ ಎರಡು ಮತ್ತೆ ಮೂರನೇ ತರಗತಿ ಮಕ್ಕಳು ಏನು ಕೇಳಿ ಆರ್ ಡಬ್ಲ್ಯೂ ಮತ್ತು ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನ ನಿರ್ವ ನಿರ್ವಹಣೆ ಮಾಡಲಿಕ್ಕೆ ಅಲ್ಲಿ ನಾವು ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ ಜೊತೆಗೆ ಇಲ್ಲಿ ಆಲಿಸುವ ಮತ್ತು ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಾಡು ಅಥವಾ ಪ್ರಾಸಗೀತೆ ಅಥವಾ ಪದ್ಯ ಅಥವಾ ನಾಟಕ ಯಾವುದಾದ್ರೂ ಒಂದು ಚಟುವಟಿಕೆಯನ್ನು ನಾವಿಲ್ಲಿ ನಿರ್ವಹಣೆ ಮಾಡಬೇಕಾಗುತ್ತೆ ಎಲ್ಲ ಮಕ್ಕಳು ಕೂಡ ಭಾಗವಹಿಸುವ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ ಜೊತೆಗೆ ಕನ್ನಡ ಅಭ್ಯಾಸ ಪುಸ್ತಕದ ಹದಿನೇಳಲ್ಲಿರುವಂತಹ ಚಿತ್ರ ಪ್ರಾಸಪದ ಹೊಂದಿಸು ಎಂಬಂಥ ಚಟುವಟಿಕೆ ಹಾಳೆಯನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡಲಿಕ್ಕೆ ತಿಳಿಸಬೇಕಾಗುತ್ತೆ ಇನ್ನು ನೆಕ್ಸ್ಟು ಅರ್ಥಗ್ರಹಿಕೆಯೊಂದಿಗೆ ನಾವು ಓದು ಇಲ್ಲಿ ಹೆಸರಿನ ಜಗತ್ತು ಅಂತೇಳಿ ಕೊಟ್ಟಿದ್ದಾರೆ ಈಗಾಗಲೇ ಈ ಚಟುವಟಿಕೆಯನ್ನು ನಾವು ಎರಡು ಮೂರು ಬಾರಿ ಮಾಡಿಸಿದ್ದೀವಿ ಉದಾಹರಣೆಗೆ ಎಲ್ಲ ವಸ್ತುಗಳ ಅಂದರೆ ತರಗತಿ ಕೋಣೆಯಲ್ಲಿ ಸಿಗುವಂತಹ ವಸ್ತುಗಳಲ್ಲಿ ಎರಡೆರಡು ಮಿಂಚುಪಟ್ಟಿಗಳನ್ನ ಮಾಡ್ಕೋಬೇಕು ಉದಾಹರಣೆಗೆ ಮೇಜು ಕುರ್ಚಿ ಡೋರು ಕಪ್ಪು ಹೊಲಗೆ ಈ ಥರ ಎರಡೆರಡು ಮಿಂಚುಪಟ್ಟಿಗಳನ್ನ ಮಾಡಿಕೊಂಡು ಒಂದೊಂದನ್ನು ಆಯಾ ಜಾಗದಲ್ಲಿ ಎಲ್ಲೆಲ್ಲಿ ವಸ್ತುಗಳಿದೆಯೋ ಅಲ್ಲಿ ಇಡಬೇಕು ಇನ್ನೊಂದನ್ನು ವೃತ್ತಾಕಾರದಲ್ಲಿ ಹಾಕ್ಬಿಟ್ಟು ಮಕ್ಕಳು ಅದನ್ನು ತಗೊಂಡು ಆ ಒಂದು ಚ ಅದೇ ರೀತಿಯ ಮಿಂಚುಪಟ್ಟಿ ಎಲ್ಲಿದೆ ಅಲ್ಲಿಗೆ ಹೋಗಿ ನಿಮಗೂ ನಿಂತ್ಕೋಬೇಕು ಈ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ ಇನ್ನು ನೆಕ್ಸ್ಟು ಉದ್ದೇಶಿತ ಬರಹ ಇದರಲ್ಲಿ ಚುಕ್ಕಿ ಸೇರಿಸುವ ಅಕ್ಷರ ಬರೆ ಅಂತ ಕೊಟ್ಟಿದ್ದಾರೆ ನೀವು ಕಪ್ಪು ಹೊಲಗೆಯ ಮೇಲಾದರೂ ಚುಕ್ಕಿಗಳನ್ನ ಹಾಕಿ ಬಿಡ್ಬೋದು ಅಕ್ಷರಗಳಿಗೆ ಅವುಗಳನ್ನ ತಿದ್ದಲಿಕ್ಕೆ ಹೇಳಬೇಕು ಇಲ್ಲ ನೀವು ಮಕ್ಕಳಿಗೆ ಪ್ರತ್ಯೇಕವಾಗಿ ಒಂದೊಂದು ಹಾಳೆಯಲ್ಲಿ ಕೂಡ ಚುಕ್ಕಿಗಳನ್ನ ಹಾಕ್ಕೊಟ್ಟು ಆ ಚುಕ್ಕಿಯನ್ನು ಸೇರಿಸಲಿಕ್ಕೆ ಅಲ್ಲಿ ನಾವೇನು ಮಾಡ್ಬೋದು ಮಾರ್ಗದರ್ಶನವನ್ನು ನೀಡ್ಬೋದು ಅಥವಾ ಅಲ್ಲಿ ಇಂಗ್ಲೀಷ್ ಅಕ್ಷರಗಳನ್ನಾದ್ರೂ ಹೇಳ್ಕೊಡ್ಬೋದು ಅಥವಾ ಕನ್ನಡ ಅಕ್ಷರಗಳನ್ನಾದ್ರೂ ಹೇಳ್ಕೊಡ್ಬೋದು ಇನ್ನು ನೆಕ್ಸ್ಟು ಆರನೇ ಅವಧಿ ಹೊರಾಂಗಣ ಆಟ ಹೊರಾಂಗಣ ಆಟದಲ್ಲಿ ಸ್ಥಿರ ಸಮತೋಲನ ಮತ್ತು ಕೂಡ ಇಲ್ಲೂ ಕೂಡ ಇದನ್ನೇ ಹಿಂದಿನ ದಿನದ ಚಟುವಟಿಕೆಯನ್ನೇ ನಿರ್ವಹಣೆ ಮಾಡಲಿಕ್ಕೆ ಹೇಳಿದರೆ ಇಲ್ಲಿ ಸ್ವಲ್ಪ ಕೆಲವೊಂದು ಚಟುವಟಿಕೆಗಳನ್ನು ಎಕ್ಸ್ಟ್ರಾ ಸೇರಿಸಿದ್ದಾರೆ ಅದೇ ರೀತಿಯಲ್ಲಿ ಚಟುವಟಿಕೆಯನ್ನು ಮಾಡಬೇಕಾಗುತ್ತೆ ಇನ್ನು ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಸೇತು ಬಂದ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಬೇಕಾಗುತ್ತೆ ಜೊತೆಗೆ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತೆ ಇನ್ನು ನೆಕ್ಸ್ಟ್ ಅವಧಿ ಕಥಾ ಸಮಯ ಕಥಾ ಸಮಯದಲ್ಲಿ ಒಂಟೆ ಮತ್ತು ನರಿಗೆ ಇದಕ್ಕೆ ನೀವು ಪಪೆಟ್ ಸ್ಕ್ರೀನ್ನ ಬಳಸ್ಕೊಂಡು ನೀವು ಒಂದು ಕಥೆಯನ್ನು ನಾಟಕ ರೂಪದಲ್ಲೂ ಕೂಡ ನೀವಲ್ಲಿ ಹೇಳ್ಕೊಡ್ಬಹುದು ಅಥವಾ ನಾಟಕ ಅಭಿನಯ ಇದ್ದರೆ ಮುಖವಾಡಗಳನ್ನು ಬಳಸಿ ಅದನ್ನು ಕೂಡ ನೀವು ಇಲ್ಲಿ ನಿರ್ವಹಣೆ ಮಾಡಬಹುದು ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ ಈ ಅವಧಿಯಲ್ಲಿ ನಿರ್ವಹಿಸಿದ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವಲೋಕನ ಮಾಡಬೇಕು ಜೊತೆಗೆ ಯಾವುದಾದ್ರು ಒಂದನ್ನು ವರ್ಕನ್ನು ಕೊಡಬೇಕು ಅಲ್ಲದೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಎಲ್ಲ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಎಂಟ್ರಿ ಮಾಡೋದ್ರ ಮೂಲಕ ಈ ಒಂದು ತರಗತಿಯನ್ನು ಮುಗಿಸ್ಬೇಕಾಗತ್ತೆ ಧನ್ಯವಾದಗಳು